ಸ್ನೇಹಿತರೆ, ನಿಮಗೆಲ್ಲ ನೆನಪಿರಬಹುದು, ಮೊನ್ನೆ ಮೊನ್ನೆಯಷ್ಟೇ ಹಾಸನದ 2 ಮಕ್ಕಳ ತಾಯಿಯೊಬ್ಬರು ಸೋಷಿಯಲ್ media ಮೂಲಕ ಪರಿಚಿತನಾದಂಥ ಯುವಕನ ಹಿಂದೆ ಬಿದ್ದು ಯಾವ ರೀತಿ ಕೊಲೆಯಾಗಿ ಹೋಗಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆ ಘಟನೆ ಮಾಸುವ ಮುನ್ನವೇ ಅಂಥದ್ದೇ ಘಟನೆ Tumakuru ನಲ್ಲಿ ನಡೆದಿದೆ. ಸೋಷಿಯಲ್ media ಮೂಲಕ ಪರಿಚಿತನಾದಂಥ ಯುವಕನನ್ನ ಮದುವೆಯಾದ ಯುವತಿಯೊಬ್ಬಳು ಇದೀಗ ಕೊಲೆಯಾಗಿದ್ದಾಳೆ. 3 ವರ್ಷಗಳ ಹಿಂದೆ ಸೋಷಿಯಲ್ media ಮೂಲಕ ಪರಿಚಿತನಾದಂಥ ಯುವಕನನ್ನ ಪ್ರೀತಿಸಿ ಮದುವೆಯಾದ ಮಂಡ್ಯ ಮೂಲದ ಯುವತಿ ಇದೀಗ ಕೊಲೆಯಾಗಿ ಹೋಗಿದ್ದಾಳೆ. Tumakuru ಜಿಲ್ಲೆಯಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. Tumakuru ಜಿಲ್ಲೆಯ ಅಂತರಸನಹಳ್ಳಿ ಎಂಬಲ್ಲಿ ಈ ಒಂದು ಘಟನೆ ನಡೆದಿದೆ. ಮಂಡ್ಯ ಮೂಲದ 22 ವರ್ಷದ ಗೀತಾ ಕೊಲೆಯಾದಂಥ ಯುವತಿ, 25 ವರ್ಷದ ನವೀನ್ ಆಕೆಯ ಪತಿ, ಆತನೇ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಅಂದಾಗೆ ಈ ನವೀನ್ ಹಾಗೆ ಗೀತಾ ಸೋಷಿಯಲ್ media ಮೂಲಕ ಪರಸ್ಪರ ಪರಿಚಿತರಾಗಿ ಬಳಿಕ ಪ್ರೀತಿಸಿ ಮದುವೆಯಾಗಿದ್ರು. ಕೊರಟಗೆರೆ ತಾಲೂಕಿನ ಅಮೃತಗಿರಿ ಗ್ರಾಮದ ನಿವಾಸಿಯಾಗಿದ್ದಾನೆ ನವೀನ್. ಹಾಗೆ ಮಂಡ್ಯ ಜಿಲ್ಲೆಯ ಗಣನೂರಿನ ನಿವಾಸಿಯಾಗಿದ್ದಾಳೆ ಗೀತಾ. ಇಬ್ರು 3 ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಕಳೆದ 1.5 ವರ್ಷಗಳಿಂದ Tumakuru ಹೊರವಲಯದ ಅಂತರಸನಹಳ್ಳಿಯಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸ ಆಗಿದ್ರು. ದಂಪತಿಗೆ 1.5 ವರ್ಷದ ಒಂದು ಗಂಡು ಮಗು ಇದೆ. ಇತ್ತೀಚೆಗೆ ಗೀತಾ ತನ್ನ ಮಗುವನ್ನ ತವರು ಮನೆಗೆ ಕಳಿಸಿದ್ಲು. ಮದುವೆಯಾದ ನಂತರ ಪತಿ ಹಾಗೂ ಪತ್ನಿಯ ಮಧ್ಯೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಪತಿಯ ನಡವಳಿಕೆಯ ಬಗ್ಗೆ ಒಂದಷ್ಟು ಅನುಮಾನವನ್ನ ವ್ಯಕ್ತಪಡಿಸಿದ್ಲು ಗೀತಾ. ಇದೇ ಕಾರಣಕ್ಕೆ ಇಬ್ಬರ ನಡುವೆ ಪದೇ ಪದೇ ಜಗಳ ಆಗ್ತಾ ಇತ್ತು. ಅನೇಕ ಬಾರಿ ಇದು ನೆರೆಹೊರೆಯವರ ಗಮನಕ್ಕೂ ಬಂದಿತ್ತು, ಬುದ್ಧಿ ಮಾತು ಕೂಡ ಹೇಳಿದ್ರು. ಕೆಲವೊಮ್ಮೆ ಮನೆಯ ಮಾಲೀಕರೇ ಜಗಳ ಬಿಡಿಸಿದ್ದಾರಂತೆ. ಅಷ್ಟರ ಮಟ್ಟಕ್ಕೆ ಅವರ ಜಗಳ ತಾರಕಕ್ಕೇರ್ತಾ ಇತ್ತು. ಈ ಮಧ್ಯೆ ಕೆಲವು ತಿಂಗಳು ಬಾಡಿಗೆ ಕೊಡುವ ಸ್ಥಿತಿಯಲ್ಲಿ ನವೀನ್ ಇರಲಿಲ್ಲ. ಹಾಗಾಗಿ ಮನೆ ಖಾಲಿ ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಮತ್ತೆ ಹಿಂದಿನ ಬಾಡಿಗೆ ಮನೆಯಲ್ಲೇ ಇಬ್ರು ಕೂಡ ವಾಸ ಇದ್ರು. ಮೊನ್ನೆ ರಾತ್ರಿ ಗಂಡ ಹೆಂಡತಿಯ ಮಧ್ಯೆ ಪ್ರತಿದಿನ ನಡೆಯೋ ಹಾಗೆ ಗಲಾಟೆ ಆಗಿದೆ. ಈ ವೇಳೆ ನವೀನ್ ಗೀತಾಳನ್ನ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಎಷ್ಟು ಭೀಕರವಾಗಿ ಕೊಲೆ ಮಾಡಿದ್ದಾನೆ ಅಂದ್ರೆ 25ಕ್ಕೂ ಹೆಚ್ಚು ಬಾರಿ ಆಕೆಯನ್ನ ಚುಚ್ಚಿ ಚುಚ್ಚಿ ಸಾಯಿಸಿದ್ದಾನೆ. ಇಬ್ರು ಕೂಡ ಪ್ರೀತಿಸಿ ಮದುವೆಯಾದಂಥ ಜೋಡಿ. ಪ್ರೀತಿಸಿ ಮದುವೆಯಾದಂಥ ಪತ್ನಿಯನ್ನೇ ಆತ 25 ಬಾರಿ ಚುಚ್ಚಿ ಸಾಯಿಸ್ತಾನೆ ಅಂದ್ರೆ ಆತನ ಮನಸ್ಥಿತಿ ಎಂಥದ್ದು. ನಿಜಕ್ಕೂ ಆತ ಪ್ರೀತಿಸಿ ಆಕೆಯನ್ನ ಮದುವೆ ಆಗಿದ್ದ ಅನ್ನೋ ಅನುಮಾನ ಮೂಡೋದು ಸಹಜ.
ಆತ ನಿಜವಾಗ್ಲೂ ಗೀತಾಳನ್ನ ಪ್ರೀತಿಸಿಯೇ ಮದುವೆ ಆಗಿದ್ರೆ ಖಂಡಿತ ಇಂಥದ್ದೊಂದು ಕೃತ್ಯ ಮಾಡ್ತಾ ಇರಲಿಲ್ಲ. ರಾತ್ರಿ 25ಕ್ಕೂ ಹೆಚ್ಚು ಬಾರಿ ಚುಚ್ಚಿ ಚುಚ್ಚಿ ವಿಕೃತವಾಗಿ ಆಕೆಯನ್ನ ಕೊಲೆ ಮಾಡಿದ್ದಾನೆ. ನಿನ್ನೆ ಬೆಳಗ್ಗೆ ಬಾಡಿಗೆ ಕೇಳೋದಕ್ಕೆ ಅಂತ ಓನರ್ನ ಮಗ ಗೀತಾ ಹಾಗೆ ನವೀನ್ ಮನೆ ಹತ್ರ ಹೋಗಿದ್ದಾರೆ. ಈ ವೇಳೆ ಬಾಗಿಲು ತೆಗೆದು ನೋಡಿದಾಗ ಆಕೆ ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಗೊತ್ತಾಗಿದೆ. ಕೂಡಲೇ ಮನೆಯ ಓನರ್ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ Tumakuru ಗ್ರಾಮಾಂತರ SP, DYSP ಎಲ್ಲರೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಶ್ವಾನದಳ ಹಾಗೆ ಬೆರಳಚ್ಚು ತಂಡ ಕೂಡ ಧಾವಿಸಿ ಪರಿಶೀಲಿಸಿದೆ. ಇನ್ನು ಕೊಲೆ ಮಾಡಿದ ಬಳಿಕ ಗೀತಾ ಪತಿ ನವೀನ್ ಪರಾರಿಯಾಗಿದ್ದಾನೆ. ಆತನಿಗಾಗಿ ಪೊಲೀಸರು ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಸ್ನೇಹಿತರೆ, ಇವತ್ತು ಸೋಷಿಯಲ್ media ಅನ್ನೋ ದುನಿಯಾದಲ್ಲಿ ಎಷ್ಟೆಲ್ಲ ಒಳ್ಳೇದು ಸಿಗ್ತಾ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಅದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇರುವವರು ಹೆಚ್ಚು. ಸೋಷಿಯಲ್ media ಮೂಲಕ ಕೆಲವೇ ಕೆಲವು ದಿನಗಳಲ್ಲಿ ಹುಟ್ಟುವ ಪ್ರೀತಿ ಕೆಲವೇ ಕೆಲವು ದಿನಗಳಲ್ಲಿ ಅಂತ್ಯ ಆಗ್ತಾ ಇರೋದನ್ನ ನೀವು ನೋಡ್ತಾನೆ ಇದ್ದೀರಾ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹೀಗೆ ಬೇರೆ ಬೇರೆ ಸೋಷಿಯಲ್ media ಪ್ಲಾಟ್ಫಾರ್ಮ್ಗಳ ಮೂಲಕ ಪರಸ್ಪರ ಪರಿಚಿತರಾಗಿ ಅದೆಷ್ಟೋ ಜನ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಆದರೆ ಆ ಪ್ರೀತಿ ಕೆಲವೇ ಕೆಲವು ದಿನಗಳಲ್ಲಿ ಅಂತ್ಯ ಆಗ್ತಾ ಇರೋದು ನಿಜಕ್ಕೂ ದುರಂತ. ಆತ ಯಾರು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡಿರೋದಿಲ್ಲ ಅಥವಾ ಆಕೆ ಯಾರು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡಿರೋದಿಲ್ಲ. ಒಂದು 4 ಮೆಸೇಜ್ ಹಾಕಿ ಚೆನ್ನಾಗಿ ಮಾತನಾಡಿ 4 ದಿನ ಸುತ್ತಾಡಿದ್ದು ಅದೇ ಪ್ರೀತಿ ಅಂತ ಅಂದ್ಕೊಳ್ತಾರೆ. ಆದರೆ ನಮ್ಮ ಮಧ್ಯೆ ಎಷ್ಟು ಹೊಂದಾಣಿಕೆ ಇದೆ, ನಾವಿಬ್ರು ಪರಸ್ಪರ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀವಿ, ಮುಂದಿನ ಜೀವನವನ್ನ ಚೆನ್ನಾಗಿ ನಡೆಸಬಹುದಾ, ನಡೆಸುವಂತಹ ಸಾಮರ್ಥ್ಯ ಇಬ್ಬರಲ್ಲೂ ಇದೆಯಾ, ಯಾವುದನ್ನು ಕೂಡ ಯೋಚನೆ ಮಾಡದೆ ಕ್ಷಣಿಕ ಸುಖಕ್ಕಾಗಿ ಪ್ರೀತಿಯ ಹೆಸರಲ್ಲಿ ಅದೆಷ್ಟೋ ಜನ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಆದರೆ ಎಷ್ಟು ಬೇಗ ಅವರು ಪ್ರೀತಿಸಿ ಮದುವೆ ಆಗ್ತಾರೋ ಅಷ್ಟೇ ಬೇಗ ಅವರ ವೈವಾಹಿಕ ಬದುಕು ಕೂಡ ಮುಗ್ದು ಹೋಗ್ತಾ ಇರೋದು ನಿಜಕ್ಕೂ ಅತ್ಯಂತ ಬೇಸರದ ಸಂಗತಿ. ಇವತ್ತು ಪ್ರೀತಿ ಹೆಸರಲ್ಲಿ ಸಾಕಷ್ಟು ಕೊಲೆಗಳಾಗ್ತಾ ಇದೆ, ಸಾಕಷ್ಟು ರೀತಿಯ ಹಿಂಸೆಗಳಾಗ್ತಾ ಇದೆ, ಕ್ರೈಮ್ಗಳು ಹೆಚ್ಚಾಗ್ತಾ ಇದೆ. ಆದರೂ ಕೂಡ ಜನ ಎಚ್ಚೆತ್ಕೊಳ್ತಾ ಇಲ್ಲ. ಮೊನ್ನೆ ಮೊನ್ನೆಯಷ್ಟೇ ಹಾಸನದಲ್ಲಿ ನಡೆದಂತಹ ಘಟನೆ ಮಾಸಿ ಹೋಗಿಲ್ಲ. ಅಂಥದ್ದೇ ಘಟನೆ ಸಾವಿರಾರು ಸಿಗುತ್ತೆ ಹುಡುಕ್ತಾ ಹೋದ್ರೆ. ನೀವು ಕೂಡ ಪ್ರತಿದಿನ ಮಾಧ್ಯಮಗಳಲ್ಲಿ ನೋಡ್ತಾನೆ ಇರ್ತೀರ. ಆದರೂ ಕೂಡ ಜನ ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಕ್ಷಣಿಕ ಪ್ರೀತಿಯನ್ನ ನಂಬಿ ಹೋಗಿ ಈ ರೀತಿ ಜೀವ ಕಳೆದುಕೊಳ್ಳುವಂತಹ ಪರಿಸ್ಥಿತಿ. ಕೇವಲ ಯುವತಿಯರು ಮಾತ್ರ ಅಲ್ಲ, ಯುವಕರು ಕೂಡ ಎಚ್ಚೆತ್ಕೊಳ್ಬೇಕು. ಪ್ರೀತಿ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಪರಿಚಿತರಾಗಿ 4-5 ದಿನ ಜೊತೆಯಲ್ಲಿದ್ದು ಜೊತೆಯಲ್ಲಿ ಸುತ್ತಾಡಿದ ತಕ್ಷಣ ಅದು ಪ್ರೀತಿ ಅಲ್ಲ.
ಅದರ ಬದಲಿಗೆ ಪರಸ್ಪರ ನಾವೆಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ, ಇಬ್ಬರು ಜೀವನ ನಡೆಸೋದಕ್ಕೆ ಸಾಧ್ಯನಾ, ನಾವು ಜೊತೆಯಾಗಿದ್ದರೆ ಚೆನ್ನಾಗಿರ್ತೀವ ಅಥವಾ ಸಮಾಜದಲ್ಲಿ ಒಂದು ಮಾದರಿ ಜೋಡಿಯಾಗಿ ಬದುಕ್ತೀವ, ಇದೆಲ್ಲವನ್ನ ಕೂಡ ಅರ್ಥ ಮಾಡಿಕೊಂಡು ಮುಂದಕ್ಕೆ ಹೆಜ್ಜೆ ಇಟ್ಟರೆ ಅಂಥವರ ಜೀವನ ಚೆನ್ನಾಗಿರುತ್ತೆ. ಅದರ ಹೊರತಾಗಿ ಯಾವುದೋ ಆಸೆಯಿಂದ ಮದುವೆಯಾಗಿ ಕೊನೆಗೆ ಈ ರೀತಿ ಜೀವನವನ್ನು ಅಂತ್ಯ ಮಾಡಿಕೊಳ್ಳೋದು ನಿಜಕ್ಕೂ ದುರಂತ. ಇಂಥ ಘಟನೆಗಳಾದಾಗ ಎಚ್ಚೆತ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಆದರೆ ಅದೆಷ್ಟೋ ಜನ ಇಂತಹ ಘಟನೆಗಳಿಂದ ಪಾಠ ಕಲಿಯೋದನ್ನು ಬಿಟ್ಟು ಮತ್ತಷ್ಟು ಸಮಸ್ಯೆಗಳಿಗೆ ಎಡೆ ಮಾಡಿಕೊಡ್ತಾರೆ. ಎಲ್ಲಿ ತನಕ ಜನ ಎಚ್ಚೆತ್ಕೊಳ್ಳೋದಿಲ್ವೋ, ಎಲ್ಲಿಯ ತನಕ ಜನ ಅರ್ಥ ಮಾಡ್ಕೊಳ್ಳೋದಿಲ್ವೋ, ಇಂಥ ಘಟನೆಗಳಿಂದ ಪಾಠಗಳನ್ನು ಕಲಿಯೋದಿಲ್ವೋ, ಅಲ್ಲಿ ತನಕ ಇಂಥ ಘಟನೆಗಳು ಪದೇ ಪದೇ ಮರುಕಳಿಸ್ತವೆ ಅನ್ನೋದಂತೂ ಸತ್ಯ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.